ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಮತ್ತು ಏನಪ್ಪ ಅಂದರೆ ರಾಯರ ವಿಡಿಯೋ ತುಂಬ ಜನ ನೋಡೋದಿರ, ತುಂಬ ಖುಷಿ ಆಗತೈತಿ. ಹಂಗೆ ಎಲ್ಲರಿಗೂ ಶೇರ್ ಮಾಡ್ತಾ ರಾಯರ ಕೃಪೆಗೆ ಪಾತ್ರರಾಗ್ತಾ ನೀವು ಕೂಡ ಒಂದು ಒಳ್ಳೆಯ ದಾರಿಯಲ್ಲಿ ನಡೀತಾ ರಾಯರ ಸೇವೆ ಮಾಡಿ ಅನುಗ್ರಹ ಪಡ್ಕೊಂಡು ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಸೊ ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಏನಂದರೆ ಇವತ್ತಿನ ಪೂಜೆ ಮಾಡತ್ತಿದ್ದೆ, ಫೋನ ಅಲ್ಲಿ ಕೆಳಗಿಟ್ಟ ವಿಡಿಯೋ ಮಾಡೀನಿ. ಸೊ ಅದಕ್ಕೆ ಹಂಗೆ ಬಂದೈತಿ, ಏನು ಅನ್ಕೋಬೇಡ್ರಿ. ಪೂರ್ಣ ವಿಡಿಯೋ ನೋಡಿರಿ, ಭಾಳ ಮಹತ್ವ ಐತಿ ವಿಡಿಯೋದಾಗ. ಏನಂದ್ರೆ ನನಗೆ ಸಿಸ್ಟರ್ಸ ಕೇಳಾತಿದ್ರು, ನಾವು ರಾಯರ ಒಂದು ಒಳ್ಳೆಯ ರೀತಿ ಏನಪ್ಪ ಅಂದ್ರೆ ಪೂಜೆ ಮಾಡತ್ತೀವು, ಅವರ ಉಪವಾಸ ಮಾಡತ್ತೀವು, ಆಮ್ಯಾಗ ಆರಾಧನೆ ಮಾಡಾಕತ್ತೀವು, ಅವ್ರನ್ನ ದಿನ ಮಠಕ್ಕೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ ನಾವು. ಆದ್ರೂ ನಮಗೆ ರಾಯರು ಒಲಿತಿಲ್ಲ ಯಾಕೆ, ನಾವು ಅಂದ್ಕೊಂಡದ್ದು ಯಾವುದೂ ಆಗ್ತಿಲ್ಲ ಯಾಕೆ ಅಂಥೇಳಿ. ಸೊ ಹಾಗಾಗಿ ಅದರ ರಿಲೇಟೆಡಾಗಿ ಇವತ್ತು ನಾ ವಿಡಿಯೋ ಮಾಡತ್ತೀನಿ, ಯಾಕೆ ಹಂಗೆ ಆಗ್ತೈತಿ ಅಂತ ಹೇಳಕ್ಕೆ. ಸೊ ತುಂಬ ಜನ ಅಂದ್ಕೊಂಡ್ಬಿಡ್ತೀರಿ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲ ಮಠ ಮಸೀದಿ ಎಲ್ಲ ಕಡೆ ಹೋಗ್ತೀವಿ, ಆದರೂ ನಮಗೆ ತುಂಬಾ ಕಷ್ಟ ಐತಿ, ದೇವ್ರು ಯಾವತ್ತೂ ನೋಡಂಗಿಲ್ಲ ಮತ್ತು ಭಾಳ ಪರೀಕ್ಷೆ ಮಾಡತ್ತಾನ ಹೀಗೆಲ್ಲ ಅನ್ಕೋತಿರ್ತೀರ. ಅದಕ್ಕೆ ಮೇನ್ ಕಾರಣ ನೀವು. ಹೆಂಗಪ್ಪ ಅಂದ್ರೆ ನಾ ಹೇಳಿ ಹೇಳಕ್ಕೆ ಹೇಳ್ಬೇಕಂದ್ರೆ, ಸೊ ನೀವು ಒಂದು ಎಲ್ಲರಲ್ಲೂ ಇರುವಂಥ ಗುಣಗಳು ಅಷ್ಟೇ ಇವೆ. ಒಬ್ಬರಲ್ಲಿ ಜಾಸ್ತಿ ಇರ್ತಾವೆ, ಒಬ್ಬರಲ್ಲಿ ಕಡಿಮೆ ಇರ್ತಾವೆ. ಒಬ್ರು ಇಟ್ಕೊಂಡಿರ್ತಾರೆ, ಒಬ್ರು ಈಗಿನ ಕಾಲ್ದಾಗಂತೂ ಅದೊಂದು ಸ್ವಲ್ಪ ಮಾನವೀಯತೆ ಮನುಷ್ಯತ್ವ ಅನ್ನೋದು ಸ್ವಲ್ಪ ಮರ್ತು ಹೋಗೈತೆ ಅಂತಲೇ ಹೇಳ್ಬೋದು. ಅವೆಲ್ಲ ಇದ್ದವ್ರಿಗೆ ಸ್ವಲ್ಪ ದೇವ್ರು ಜಾಸ್ತಿ ಒಲಿತಾನಂತಲೂ ಹೇಳ್ಬೋದು. ಹೋ ಹಾಗಾಗಿ ಏನಂದ್ರೆ ಒಂದಿಷ್ಟು ಜನ ಜಾತಿ ಭೇದ ಭಾವ ಮಾಡ್ತಾರೆ. ಆಮ್ಯಾಗ ಊಟಕ್ಕೆ ಅಂದ್ರೆ ಹಸಿದವ್ರಿಗೆ ಯಾರೇ ಬಂದರೂ ಕೊಡ್ತಿರಂಗಿಲ್ಲ, ಹಂಗೆ ಕಳಿಸ್ತಿರ್ತಾರೆ, ಅಂಥದ್ದು ಮಾಡ್ತಿರ್ತಾರೆ. ಮತ್ತು ಕೀಳಾಗಿ ನೋಡ್ತಿರ್ತಾರೆ ಒಬ್ಬೊಬ್ರನ್ನ, ಮತ್ತು ತಾವೇ ಹೆಚ್ಚು ಅನ್ನೋ ಥರ ಮೆರಿತಿರ್ತಾರೆ. ಆ ಥರ ಎಲ್ಲ ಮಾಡೋರನ್ನ ದೇವರು ನೋಡ್ತಿರ್ತಾನೆ, ಯಾವತ್ತೂ ಕಣ್ಣು ಮುಚ್ಕೊಂಡು ಕೂತಿರಂಗಿಲ್ಲ. ಪ್ರತಿಯೊಂದು ಜಾಗದಾಗೂ ಪ್ರತಿಯೊಂದು ಇದ್ರಾಗೂ ಕಣ ಕಣದಲ್ಲೂ ದೇವ್ರು ಅದಾನ, ಹಾಗಾಗಿ ನೋಡ್ತಿರ್ತಾನೆ. ಸೊ ಹೀಗೆಲ್ಲ ನೀವು ಮಾಡೋದು ಎಲ್ಲವೂ ಲೆಕ್ಕಕ್ಕೆ ಬರ್ತಿರ್ತೈತಿ. ಹಾಗಾಗಿ ಆದಷ್ಟು ಒಳ್ಳೆಯ ಕೆಲಸ ಮಾಡಿರ್ತೇಳಿ ನಾನು ಹೇಳ್ಕೊತಿ ಹೇಳ್ತಿರ್ತೇನೆ. ಹಂಗೆ ಏನಪ್ಪ ಅಂದ್ರೆ ತುಂಬ ಜನ ಎಲ್ಲ ಥರ ದೇವಸ್ಥಾನ ನೀವು ಒಬ್ಬರನ್ನ ಕೀಳಾಗಿ ನೋಡಿ ಒಬ್ರಿಗೆ ಹಿಂಸೆ ಮಾಡಿ ಆ ಥರ ಎಲ್ಲ ಮಾಡಿ ಎಷ್ಟು ದೇವರು ಮಸ್ ಮಸೀದಿ ಏನು ಜ ಕಾಶ್ಮೀರ ಹಿಡಿದು ಕನ್ಯಾಕುಮಾರಿವರೆಗೂ ಎಷ್ಟೇ ದೇವ್ರದಾವ ಎಲ್ಲ ದೇವರು ಜ್ಯೋತಿರ್ಲಿಂಗಗಳು ಎಲ್ಲೇ ಸುತ್ತಿ ಬಂದ್ರೂ ಯಾವುದೇ ಕಾರಣಕ್ಕೂ ದೇವ್ರು ಒಳ್ಳೇದು ಮಾಡೋಂಗಿಲ್ಲ. ನೀವು ದೇವಸ್ಥಾನಕ್ಕೆ ತೆಂಗಿನಕಾಯಿ ತೊಗೊಂಡು ಹೋದೆ, ಹೂವು ತೊಗೊಂಡು ಹೋದೆ, ಇವತ್ತು ಅಷ್ಟು ಮಾಡಿದೆ ಇಷ್ಟು ಮಾಡಿದೆ, ಏನೂ ಲೆಕ್ಕಕ್ಕೆ ಬರೋಂಗಿಲ್ಲ. ನಿಮ್ಮ ಪಾಪ ಪುಣ್ಯದ ಕರ್ಮಗಳು ಅವು ಏನು ಇರ್ತಾವಲ್ಲ ಅವಷ್ಟೇ ನಿಮ್ಮ ಜೊತೆಗೆ ಬರೋವು. ಸೊ ಆದಷ್ಟು ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕೋದಾಗಿರ್ಬೋದು, ಮತ್ತು ಕಷ್ಟದ ಸಮಯದಲ್ಲಿ ಸಹಾಯ ಮಾಡೋದಾಗಿರ್ಬೋದು, ಈ ಥರ ಒಂದಿಷ್ಟು ಒಳ್ಳೆಯ ಕಾರ್ಯಗಳನ್ನ ಮಾಡ್ಕೊತ ಹೋಗ್ರಿ. ಇರಲ್ದವರಿಗೆ, ಬ ಬ ತುಂಬ ಬಡತನದಲ್ಲಿರೋರಿಗೆ ಒಂದಿಷ್ಟು ಕೈಲಾದಷ್ಟು ಸಹಾಯ. ನಿಮ್ಮದು ಕೋಟ್ಯಾಂತರ ರೊಕ್ಕ ಇಟ್ಕೊಂಡು ನಿಮ್ಮನ್ನೇನು ಯಾರೂ ಆ ಕೋಟಿ ರೂಪಾಯಿದಲ್ಲಿ ಯಾರೂ ನಿಮ್ಮನ್ನ ಮಣ್ಣು ಮಾಡೋಂಗಿಲ್ಲ. ಎಲ್ಲರೂ ಹೋದ್ ಮಣ್ಣಲ್ಲೇ ಹಾಕೋದು. ಕೋಟಿ ರೂಪಾಯಿ ಇದ್ದರೂ ಕೋಟಿ ರೂಪಾಯಿ ಎಲ್ಲ ನಿಮ್ಮ ಬುಡಕ್ಕಿಟ್ಟು ಯಾರೂ ನಿಮ್ಮನ್ನ ಸಮಾಧಿ ಕಟ್ಟೋಂಗಿಲ್ಲ, ಆಯಿತಾ? ಹಾಗಾಗಿ ಇರೋತನ ಅವರು ಖುಷಿಯಾಗಿರ್ತಾರೆ, ನಿಮ್ಮ ಹೆಸ್ರು ಹೇಳ್ಕೊಂಡು ನೀವು ಖುಷಿಯಾಗಿರ್ಬೋದು, ಏ ನಾ ಈ ಥರ ಸಹಾಯ ಮಾಡಿದ್ನಲ್ಲ ಇಂಥವ್ರಿಗೆ ಅಂಥೇಳಿ. ಹಾಗಾಗಿ ಈಗ ನನಗೆ ಕೇಳಾತಿದ್ರಿ ನೀವು, ನಾವು ಇಷ್ಟೆಲ್ಲ ಸೇವೆ ಮಾಡ್ತೀವಿ ಯಾಕೆ ಒಪ್ಪಂಗಿಲ್ಲ? ಯಾಕಂದ್ರೆ ನಾ ಇದೇ ಇಷ್ಟೊತ್ತನ ಹೇಳ್ದಂಗೆ ಸ್ವಲ್ಪ ಆದಷ್ಟು ಬಂದವ್ರಿಗೆ, ಹಸಿದು ಬಂದವ್ರಿಗೆ ಅನ್ನ ಹಾಕಿರಿ. ಒಂದಿಷ್ಟು ರೊಕ್ಕ ರೂಪಾಯಿದು ಏನಾದರೂ ಒಂದಿಷ್ಟು ಸಮಸ್ಯೆ ಇದ್ರೆ, ಅಂದ್ರೆ ತುಂಬ ಜನ ಇರ್ತಾರೆ ಕಷ್ಟದಾಗ, ಅಂಥವ್ರಿಗೆ ಒಂದಿಷ್ಟು ಕೊಟ್ಟು ಸಹಾಯ ಮಾಡಿರಿ. ಮತ್ತು ಮನೆಗೆ ಬಂದವ್ರಿಗೆ ಯಾವತ್ತೂ ಹಂಗೆ ಕಳ್ಸಕ್ಕೆ ಹೋಗಬೇಡ್ರಿ. ಅನ್ನದಾನ ಶ್ರೇಷ್ಠ, ಅನ್ನ ಕೊಡಿರಿ. ಅದ್ರಾಗೂ ಈ ಥರ ಭೇದ ಭಾವ ಮಾಡಿ ನೋಡೋದಂತೂ ಮೊದ್ಲು ಬಿಟ್ಬಿಡ್ರಿ. ಇವತ್ತಿಂದ ನಂದು ಹೇಳ್ಬೇಕಂದ್ರೆ ದೇವ್ರ ಪರೀಕ್ಷೆ ಹೆಂಗೈತೆ ಅಂದ್ರೆ, ನಮ್ಮ ಮನ್ಯಾಗ ಎಂದು ನಾ ಅಡ್ಗೆನ ಕಡಿಮೆ ಮಾಡಿರ್ತೀನಿ ಅವತ್ತು ಎಲ್ಲರೂ ಊಟಕ್ಕೆ ಬರ್ತಾರೆ ನಮ್ಮ ಮನೆಗೆ. ಅದು ಹೊರಗಿನವ್ರು ಹಿಂಗೆಲ್ಲೋ ಗೊತ್ತು ಗುರು ಇರಲ್ದವ್ರು ಬಂದಿರ್ತಾರಲ್ಲ, ಅವ್ರು ಊಟಕ್ಕೆ ಬರ್ತಿರ್ತಾರೆ. ಹಂಗೆ ತುಂಬ ಸರಿ ಆಗೈತಿ. ಇವತ್ತಿಂದ ಹೇಳ್ಬೇಕಂದ್ರೆ ಇವತ್ತು ಎಲ್ಲಮ್ಮನ ಒಂದು ಬುಟ್ಟಿನ ತೊಗೊಂಡು ಬರ್ತಿರ್ತಾರೆ ಎಲ್ಲಮ್ಗೆ ಹೋಗಿ ಬರೋಣ ನಮ್ಮ ಕಡೆ ಹಳ್ಳಿ ಸೈಡ. ಹಾಗಾಗಿ ಅವರು ಮೊನ್ನೆ ಬರಬೇಕಾಗಿತ್ತು, ಅವ್ನು ತುಂಬಿಸ್ಕೊಂಡು ಹೋಗ್ತಾರೆ ಬುಟ್ಟಿ ಒಳಗೆ ಎಲ್ಲ ಥರ ಮಾಡಿದ್ದ, ಅವ್ರು ಬಂದಿದ್ದಿಲ್ಲ. ಸೊ ಅವರು ಇವತ್ತು ಬಂದ್ರು ನಮ್ಮ ಮನೆಗೆ. ಅದು ಆಕಸ್ಮಿಕವಾಗಿ ಬಂದಿದ್ದು, ಅವ್ರು ಬರ್ತಾರೆ ನಂಗೆ ಗೊತ್ತಿರಲಿಲ್ಲ. ನಾನೇನು ಮಾಡಿದೆ ಅಂದ್ರೆ ನಿನ್ನೆನೇ ನೈಟು ಚೆನ್ನಾಗಿ ಅಡುಗೆ ಜಾಸ್ತಿ ಮಾಡಿದ್ರಿಂದ ಚಪಾತಿ ಎಲ್ಲ ಚೆನ್ನಾಗಿದ್ದು. ಹಾಗಾಗಿ ನಾವು ದಿನಾ ಹೊಲ ಮನೆ ಕೆಲಸ ಇರೋದ್ರಿಂದ ನಾಷ್ಟ ಅಂಥೇಳಿ ಉಪ್ಪಿಟ್ಟು ನ ಅವಲಕ್ಕಿ ಥರ ಮಾಡೋಂಗಿಲ್ಲ. ಇವತ್ತು ಮಾತ್ರ ನಾನು ಅವಲಕ್ಕಿನ ಮಾಡಿದ್ನಿ, ಸಾರಿ ಉಪ್ಪಿಟ್ಟು ಮಾಡಿದ್ದೆ. ಹಾಗಾಗಿ ಅವ್ರು ಬಂದ ಕೂಡಲೇ ನಾನು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ ಕೂಡಲೇ ಮಕ್ಕಳಿಗೆಲ್ಲ ಅದನ್ನೇ ಕಟ್ಟಿ ಚಪಾತಿ ಕಟ್ಟಿ, ಸೊ ನಾನು ಉಪ್ಪಿಟ್ಟು ಒಂದು ಸ್ವಲ್ಪ ಎಲ್ಲರೂ ಚೆನ್ನಾಗಿ ತಿಂದುಬಿಟ್ಟಿದ್ದೀವಿ. ಇತ್ತು ಉಪ್ಪಿಟ್ಟು, ಆದ್ರೆ ಅವ್ರಿಗೆ ಕೊಡ್ಲಾಕ ನನಗೆ ರೊಟ್ಟಿ ಇರಲಿಲ್ಲ, ನಾನು ರೊಟ್ಟಿ ಮಾಡಿದ್ದಿಲ್ಲ ಇವತ್ತು. ಹಾಗಾಗಿ ಏನಾಯ್ತಂದ್ರೆ ಅವರಿಗೆ ನಾನು ಚಹಾ ಮಾಡಿದ್ದೆ, ಅವ್ರು ಕುಡಿಲಿಲ್ಲ. ಅದೆಲ್ಲ ವಿಡಿಯೋ ಮುಂದೆ ಬರ್ತಾವೆ, ಸ್ವಲ್ಪ ಎಡಿಟಿಂಗ್ ಇದನ್ನು ಪ್ರಾಬ್ಲಮ್ ಆಗಿರೋದ್ರಿಂದ ಇವಾಗ ಮುಂಚಿತವಾಗಿ ಹೇಳ್ತಾ ಇದ್ದೀನಿ. ಆಮ್ಯಾಗ ಅವರಿಗೆ ನಾನು ಕೊಟ್ಟೆ ಚಪಾತಿ, ಕೊ ಚಹಾ ಕೊಟ್ಟೆ, ಹೋದ್ ಮಾಡ್ಕೊಂಡು ಹೋಗಿ ಕುಡಿಲಿಲ್ಲ ಅವರು. ನಾನು ಊಟ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ಆಮೇಲೆ ಮತ್ತು ಏನಪ್ಪ ಅಂದ್ರೆ ಅದನ್ನ ತೆಗೆದ್ಬಿಟ್ಟು ಚಪಾತಿ ನೋಡಿದರೆ ಮೂರೇ ಮೂರು ಚಪಾತಿ ಇತ್ತು. ಹಾಗಾಗಿ ಅವು ಇಲ್ಲಿ ಕಾಣಿಸ್ತಿರ್ಬೋದು ನೋಡಿರಿ, ಅಲ್ಲೇ ಬಂತು ವಿಡಿಯೋ. ಮೂರೇ ಮೂರು ಚಪಾತಿ ಇರೋದ್ರಿಂದ ಅವನ್ನ ಬೇಯಿಸಿಬಿಟ್ಟು ಚಪಾತಿ ಒಂದು ಸ್ವಲ್ಪ ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ಪಲ್ಯ ಹಾಕಿ ಆಮೇಲೆ ಏನಪ್ಪ ಅಂದ್ರೆ ಸ್ವಲ್ಪ ಖಾರ ಖಾರ ಇರುತ್ತಲ್ಲ, ಖಾರ ಹಾಕಿ ಕೊಟ್ಟೆ ಅವರಿಗೆ. ಅದನ್ನು ಖಾರ ಅವರು ಕುಂಬಳಕಾಯಿ ಪಲ್ಯ ತಿನ್ನೋದಿಲ್ಲ ಅಂತ ಹೇಳಿದ ಕಾರಣ ಬೆಲ್ಲ ತುಪ್ಪ ಹಾಕಿಕೊಟ್ಟೆ, ತಿಂದರು. ಆಮೇಲೆ ಅನ್ನ ಸ್ವಲ್ಪ ಆಗಲೇ ಬಿಸಿ ಹಾಲು ಕಾಯಿಸಿದ್ದೆ, ಹಾಲು ಹಾಕಿಕೊಟ್ನಿ, ಅದನ್ನು ಕೂಡ ಚೆನ್ನಾಗಿ ತಿಂದರು. ಸೊ ಅದನ್ನೆಲ್ಲ ಚೆನ್ನಾಗಿ ತಿಂದು ತುಂಬ ಹೊಟ್ಟೆ ತುಂಬ ತಿಂದೆ ಅಮ್ಮ, ಇಷ್ಟು ಸಾಕು ಅಂಥೇಳಿ ಹಿಂಗೆ ಹೇಳಾಕತ್ತಿದ್ರು ಅವ್ರು. ಅದನ್ನೆಲ್ಲ ಕೇಳೋಕೆ ಖುಷಿ ಆಕತಿ. ಯಾಕಪ್ಪ ಅಂದ್ರೆ ಅವ್ರು ಹೊಟ್ಟೆ ತುಂಬ ತಿಂತಾರಲ್ಲ, ಆವಾಗ ಅವರ ಬಾಯಿಂದ ಬರೋ ಮಾತು ನಿಜವಾಗ್ಲೂ ಒಂಥರ ಕೇಳೋಕ್ಕೆ ಒಂಥರ ಖುಷಿ. ಸೊ ಆಮೇಲೆ ಏನಾಯ್ತಂದ್ರೆ ನಾನು ಸ್ವಲ್ಪ ವಿಡಿಯೋ ಕಡಿಮೆ ಆಗಿದ್ದರಿಂದ ಹೇಳೋದು ಭಾಳ ಇತ್ತು. ಸೊ ಸ್ಲೋ ಎಡಿಟಿಂಗ್ ಮಾಡೇನಿ. ಏನಾಯ್ತಂದ್ರೆ ಆಮ್ಯಾಗ ಅವರು ತಿಂದು ಒಂದಿಷ್ಟು ಜನದ ಮನೆಗೆ ಹೋಗೀನಿ. ಅಲ್ಲಿ ಯಾರೂ ಈ ಥರ ಮಾಡೋಂಗಿಲ್ಲ, ಭೇದ ಭಾವ ಮಾಡ್ತಾರೆ. ಅಂದ್ರೆ ಅವರು ಎಲ್ಲಮ್ಮನ ದೇವಿ ಆರಾಧಕರಂದ್ರೆ ಒಂದು ಸ್ವಲ್ಪ ಅವರಿಗೆ ಜಾತಿಯಲ್ಲಿ ಭೇದ ಭಾವ ಮಾಡೋದು ಜಾಸ್ತಿ. ಹಾಗಾಗಿ ಏನಪ್ಪ ಅಂದ್ರೆ ತುಂಬ ಜನ ಏನಂದ್ರೆ ತಾಟ ಈ ಥರ ಚರಗಿ ಅವ್ರಿಗೇನೋ ಬಟ್ಲು ಕೊಡಬೇಕಾಗಿದ್ದೆಲ್ಲ ಸಪ್ರೇಟ್ ಇಡ್ತಾರೆ. ಅದು ಹಿಂದೆ ಇತ್ತು. ಅಂದರೆ ಹಿಂದೆ ಏನಂದ್ರೆ ಹಿರಿಯರು ಅವಾಗ ತುಂಬ ಪಾಲನೆ ಮಾಡ್ತಿದ್ರು ಇದನ್ನು. ಸೊ ಅವಾಗ ಜಾರಿಯಲ್ಲಿತ್ತು ಅದು. ಆ್ಯಕ್ಚುಲಿ ನಾನು ಚಿಕ್ಕವಳಿರ್ಬೇಕಾದ್ರೆ ನೋಡಿದ್ರೆ ಅವ್ರಿಗೆ ಬಂದ್ರೆ ಮನೆ ಹೊರಗಡೆ ಕೂಡಿಸ್ತಿದ್ರು. ಆಮೇಲೆ ತಾಟ ಚರಗಿ ಈ ಥರ ಎಲ್ಲ ಬೇರೆ ಇಡ್ತಿದ್ರು. ಇವಾಗ ಆ ಥರ ಯಾರೂ ಮಾಡೋಂಗಿಲ್ಲ. ಸೊ ಮನಸಾರೆ ಹೇಳ್ತೇನೆ ನಾನು, ನಾ ಯಾವತ್ತೂ ಆ ಥರ ಕೆಟ್ಟದಾಗಿ ನೋಡಿಲ್ಲ. ಯಾಕಂದ್ರೆ ಅವ್ರ ಬ್ಲ ಮೈಯಲ್ಲಿರೋ ಬ್ಲಡ್ ಒಂದೇ, ನಮ್ಮದು ಒಂದೇ. ಸೊ ನಾವು ತಿನ್ನೋದು ಅನ್ನನೇ, ಅವರು ತಿನ್ನೋದು ಅನ್ನನೇ. ಹಾಗಾಗಿ ನನಗೆ ಭೇದ ಭಾವ ಮಾಡೋಕೆ ಇಷ್ಟನೇ ಆಗಂಗಿಲ್ಲ. ಯಾಕಂದ್ರೆ ನಾವು ಸತ್ರೆ ಅಲ್ಲೇ ಒಗಿತಾರೆ, ಅವರು ಸತ್ತರು ಅಲ್ಲೇ ಮಣ್ಣಲ್ಲೇ ಇಡ್ತಾರೆ. ಹಾಗಾಗಿ ಸೊ ಅವ್ರು ಕೊಟ್ಟಿರೋ ತಿಂದು ಪಲ್ಯ ತೆಗೆದು ಸುಕ್ಕ ನಮ್ಮ ಮನ್ಯಾಗ ತಂದಿಟ್ಟೆ. ಇವಾಗ ನೋಡ್ಬೋದು ನೀವು. ಸೊ ಹಾಲು ಸುಕ್ಕ ಉಳ್ದಿದ್ದು ಅವನು ಕೂಡ ವಾಪಸ್ಸು ಬ ನಾನು ಇದಕ್ಕೆ ಸುರುವಿದ್ನಿ. ಅಂದ್ರೆ ಹಾಲು ಅದ್ರ ತುಂಬ ಓದೀನಿ, ಅವ್ರು ಹಾಕ್ಕೊಳ್ಳಿಲ್ಲ ಅಷ್ಟೆ. ಹಾಗಾಗಿ ಈಗ ಬಂತು ನೋಡಿ, ಈಗ ಬಂತು. ಹಾಗಾಗಿ ಅದನ್ನು ಆ ಥರ ಮಾಡೋಂಗೇ ಇಲ್ಲ ನಾನು, ದೇವ್ರು ಮೆಚ್ಚಂಗೆ ಇಲ್ಲ ಅದನ್ನು. ನಾನಂತೂ ಮೊದಲೇ ಮೆಚ್ಚಂಗಿಲ್ಲ. ಹಂಗೆ ಏನಾಯ್ತಂದ್ರೆ ಆ ಥರ ತಿಂದು ಅವ್ರು ಎಷ್ಟು ಚೆನ್ನಾಗಿ ಮಾತು ಹೇಳಿ ಹೋದ್ರಂದ್ರೆ ನಿಜವಾಗ್ಲೂ ಕೇಳೋಕೆ ಖುಷಿ ಆಕತಿ. ಏನಂದ್ರೆ ಈ ಥರ ಯಾರೂ ಕೊಡೋಂಗಿಲ್ಲ ನಮ್ಗೆ, ಭಾಳ ಇದನ್ನು ಮಾಡ್ತಾರೆ, ತುಂಬ ಜನ ಇರ್ತಾರೆ, ಒಂಥರ ಶೀಲ ಮಾಡೋದು ಅಂತಾರಲ್ಲ ಆ ಥರ ಮಾಡ್ತಿರ್ತಾರೆ. ಈ ನಿಮ್ಮ ನೀವೇನು ಮಾಡೋಂಗಿಲ್ಲಲ್ಲ, ಹಿಂಗಿದ್ದವ್ರಿಗೆ ದೇವ್ರು ಒಳ್ಳೇದು ಮಾಡ್ತಾನಂತ ಅವ್ರ ಬಾಯಲ್ಲೇ ಬಂತು. ನಿಜವಾಗ್ಲೂ ಈ ಒಂದೇ ಮಾತು ಸಾಕು. ನಾನು ವಾಪಸ್ ಅದನ್ನೆಲ್ಲ ನೋಡಿ ವಾಪಸ್ ಬರೋಷ್ಟ್ರಲ್ಲಿ ರಾಯರಿಂದ ಎಷ್ಟೊಂದು ಹೂ ಪ್ರಸಾದ ಬಿದ್ದಿದ್ದು ಅಂದ್ರೆ ಅಲ್ಲಿ ಫೋಟೋ ಮುಂದೆ ನಿಜವಾಗ್ಲೂ ತುಂಬ ಖುಷಿಯಾಗ್ಬಿಡ್ತು. ಇದನ್ನು ರಾಯರು ಮೆಚ್ಕೊಂಡ್ರತ್ ಅಂದ್ಕೊಂಡೆ. ನಾನು ಏನೋ ಒಂದು ಕೋರಿಕೆನ ಕೇಳಾತಿದ್ನಿ ಅವ್ರಿಗೆ, ಹೇಳಾಕತ್ತೀನಿ ಅವ್ರು ಬರೋಕ್ಕಿಂತ ಮುಂಚೆ, ಅಪ್ಪ ಇಂಥದ್ದೊಂದು ಐತಿ ನಂದು ಆಸೆ ಐತೆ, ಇದನ್ನು ನೆರವೇರಿಸ್ಬೇಕು ನೀವು ಅಂತ ಹೇಳಿದಾಗನ ಒಂದು ಹೂವು ಕೊಟ್ಟಿದ್ರು ರಾಯರ ಬಲಗಡೆಯಿಂದ. ಅದಾದ ಬಳಿಕನ.
ಒಂದಿಷ್ಟು ಒಂದಿಷ್ಟು ನನ್ನ ಒಂದು ಮಾತುಗಳಿದ್ದು ಕೇಳಿದ್ದೆ ರಾಯರಿಗೆ, ಅವೆಲ್ಲ ಈಡೇರ್ತಾವಲ್ಲ ಅಂತ ಕೇಳೋಷ್ಟರಲ್ಲಿ ಅವ್ರು ಬಂದರು. ಹಂಗೆ ಇದೆಲ್ಲ ಆಯ್ತು. ಅವಾಗ ಅವರಿಗೆ ಒಂದು ಸ್ವಲ್ಪ ಕೈ ಕಾಯಿಪಲ್ಯ ಕೊಟ್ಟು ಮನೆಗೆ ವಾಪಸ್ ಬಂದು ರಾಯರ ಹತ್ರ ಮಾತಾಡ್ತಿದ್ದೆ. ನಾ ಅದಕ್ಕೆ ಮುಂಚೆ ಮಾತಾಡ್ತಿದ್ದಿದ್ದು ಏನಂದರೆ, ನಂದಿಷ್ಟು ಒಂದಿಷ್ಟು ಕೋರಿಕೆಗಳದಾವು, ನೀವು ಈಡೇರಿಸ್ತೀರಲ್ಲ ಅಂತ ನಾ ಕೇಳ್ತಾ ಇದ್ದೆ. ಸೊ ಇಲ್ಲಿ ಬಂದು ವಾಪಸ್ ನೋಡೋಷ್ಟ್ರಲ್ಲಿ ಹೂವಿನ ಸುರಿಮಳೆನೇ ಸುರಿದು ಬಿಟ್ಟಿದ್ರು ಅನ್ಕೋಬೋದು ರಾಯರು. ಅಷ್ಟೊಂದು ಹೂ ಪ್ರಸಾದ ಬಿದ್ದಿದ್ದು ತುಂಬ ಖುಷಿ ಆಯ್ತು. ಇದನ್ನು ರಾಯರು ಮೆಚ್ಕೊಂಡ್ರು ಅಂತ ಅಂದ್ಕೊಂಡೆ ನಾನು. ಇದು ಇಂಥವನ್ನ ಎಲ್ಲರೂ ದೇವ್ರು ಮೆಚ್ಕೊಳ್ಳೋದು. ಹಿಂಗೊಂದಿಷ್ಟು ನಾನು ಮಾಡಿನಂತ ಅಂತಲ್ಲ, ಹೇಳ್ಕೋಬೇಕಂತೇಳಿ ಇದನ್ನು ಮುಖ್ಯವಾಗಿ ಅದಕ್ಕೆ ವಿಡಿಯೋ ಮಾಡ್ಕೊಂಡೀನಿ. ನೀವು ಎಲ್ಲರೂ ಮಾಡಿರಿ. ನೀವು ಮಾಡಿದ ಸೇವೆ ರಾಯರಿಗೆ ಹೂವು ಹಣ್ಣು ಇಟ್ಟು ಮಾಡೋಕ್ಕಿಂತನ ಈ ಥರ ಮಾಡಿದರೆ ಬೇಗ ಒಲಿತಾರ ರಾಯರು.